ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 40ನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ. ಆ ನೆಲೆಯ ಚೌಪಳಿಗೆಗಳೊಳನೇಕ ಪ್ರಾಸಾದದ ಮೇಲೆ ಚಿತ್ರದ ಪಳವಿಗೆಗಳಂ ತುರುಗಲುಂ ಬೊಂಬಲುಗಳಂ ಹಾಗೆ ಕಟ್ಟಿಸಿ, ಪಚ್ಚೆಯ ಹಾರದ ತೋರಣಗಳಂ ದುಗುಲದ ಗುಡಿಗಳಂ ಕಟ್ಟಿಸಿ, ಕಂಬಗಳುಳ್ಳಂ ಸುಯ್ಯಾಣದ ಚಿನ್ನದ ಪಳಿಯ ಸಕಲ ಬಟ್ಟೆಗಳಂ ಸುತ್ತಿಸಿ, ಮುತ್ತಿನ ಮಂಡವಿಗೆಗಳನ್ನು ಎಡೆಯೋ ಅರಿಯದೆತ್ತಿಸಿ, ಪೊನ್ನಮಾಂಗಾಯ ಗೊಂಚಲುಗಳು ಮುತ್ತಿನ ಬೊಂಬುಗಳಂ ಎಡಲೆ ಕಟ್ಟಿಸಿ, ಮತ್ತಮ ಪ್ರಾಸಾದಂಗಳ ಚೌಪಡಿಗಳು ಪೊನ್ನ ಪುಂಗುರಿಗೆ ನೀಳ್ಪುಂ ಬೆಳುಪುಂ ತಾಳ್ಪಿ ಕರ್ಪಿನ ಉಪಾಶ್ರಯಂ ಪಡೆದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆ ನೆಲೆಯ ಚೌಪಳಿಗೆಗಳುಳ್ ಅನೇಕ ಪ್ರಾಸಾದದ ಮೇಲೆ ಚಿತ್ರದ ಪಳವಿಗೆಗಳಂ ತುರುಗಲುಂ ಬೊಂಬಲುಗಳಂ ಹಾಗೆ ಕಟ್ಟಿಸಿ, ಪಚ್ಚೆಯ ಹಾರದ ತೋರಣಗಳಂ ದುಗುಲದ ಗುಡಿಗಳಂ ಕಟ್ಟಿಸಿ, ಕಂಬಂಗಳುಳ್ ಎಲ್ಲಂ ಸುಯ್ಯಾಣದ ಚಿನ್ನದ ಪಳಿಯ ಸಕಲ ಬಟ್ಟೆಗಳಂ ಸುತ್ತಿಸಿ, ಮುತ್ತಿನ ಮಂಡವಿಗೆಗಳೊಳ್ ಎಡೆ ಅರಿಯದೆ ಎತ್ತಿಸಿ, ಪೊನ್ನ ಮಾಂಗಾಯ ಗೊಂಚಲುಗಳುಮಂ ಮುತ್ತಿನ ಬಂಬುಕಗಳಂ ಎಡಲೆ ಕಟ್ಟಿಸಿ, ಮತ್ತಮ ಪ್ರಾಸಾದಂಗಳ ಚೌಪಳಿಗೆಗಳ ಪೊನ್ನ ಪೊಂಗರಿಗೆ ನೀಳ್ಪುಂ ಬೆಳುಪುಂ ತಾಳ್ದಿ ಕರ್ಪಿನೊಳು ಉಪಾಶ್ರಯಂ ಬಡೆದು. ಇದರ ಅರ್ಥವನ್ನು ಈಗ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿ ಅಂದರೆ ದ್ರೌಪದಿಯ ಸ್ವಯಂವರಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಸಿದ್ಧತೆಗಳು ಆಗಿದ್ದವು ಎನ್ನುವುದನ್ನು ಈ ವಚನ ಹೇಳ್ತದೆ. ಆ ನೆಲೆಯ ಚೌಪಡಿಗಳು, ಅಂತಹ ಸುತ್ತು ಮನೆಯ ಅಂದರೆ ಚೌಕಾಕಾರದ ಮನೆಗಳ ಅನೇಕ ಪ್ರಾಸಾದ, ಪ್ರಾಸಾದ ಅಂದರೆ ಉಪ್ಪರಿಗೆಯ ಮೇಲೆ ಚಿತ್ರದ ಪಳವಿಗೆ, ಸುಂದರವಾದ ಪಳವಿಗೆ, ಪಳವಿಗೆ ಅಂದರೆ ಪತಾಕೆ, ಪತಾಕೆಗಳನ್ನು ತುರುಗಲು ಬೊಂಬಲ್ಗಳು ಕಟ್ಟಿಸಿ, ಗುಂಪು ಗುಂಪಾಗಿ, ತುರುಗಲು ಬೊಂಬಲುಗಳನ್ನು ಕಟ್ಟಿಸಿ ಅಂದರೆ ಗುಂಪು ಗುಂಪಾಗಿ ಕಟ್ಟಿಸಿ, ಪಚ್ಚೆಯ ಹಾರದ ತೋರಣಗಳಂ ದುಗುಲದ ಗುಡಿಗಳನ್ನು ಕಟ್ಟಿಸಿ. ಪಚ್ಚೆಯ ಹಾರ, ಪಚ್ಚೆ ಅನ್ನೋದು ಮುತ್ತು ರತ್ನ ಹವಳ ಪಚ್ಚೆ, ಒಂದು ಬಗೆಯ ರತ್ನ, ಅದರ ಹಾರಗಳನ್ನು ಮಾಡಿ ತೋರಣಗಳನ್ನು ಹಾಗೂ ದುಗುಲದ ಗುಡಿಗಳನ್ನು ಕಟ್ಟಿಸಿ, ಅಂದರೆ ರೇಷ್ಮೆಯ ಧ್ವಜಗಳನ್ನು ಕೂಡ ಮಾಡಿ, ಕಂಬಗಳೆಲ್ಲವೂ ಸುಯಾಣದ ಚಿನ್ನದ ಪಳವಿಯ ಸಕಲ ಬಟ್ಟೆಗಳನ್ನು ಸುತ್ತಿಸಿ, ಕಂಬಗಳಲ್ಲಿ ಎಲ್ಲವೂ ಸುಯ್ಯಾಣದ ಅಂದರೆ ಕಸೂತಿಯ ಚಿನ್ನದ ಪಳಿಯ ಸಕಲ ಬಟ್ಟೆಗಳನ್ನು ಸುತ್ತಿಸಿ, ಪಳಿಯ ಅಂದರೆ ಜರತಾರಿ ಈ ಸಕಲ ಬಟ್ಟೆಗಳನ್ನು ಸುತ್ತಿಸಿ, ತುಂಡು ಬಟ್ಟೆಯನ್ನು ಅಂದರೆ ಕಂಬಗಳಿಗೆಲ್ಲ ಈಗ ನಾವೇನು ಶೃಂಗಾರ ಮಾಡ್ತೇವೆ ಹಾಗೆ ಕಸೂತಿಯಿಂದ ಮಾಡಿದ ಚಿನ್ನದ ಜರತಾರಿ ವಸ್ತ್ರಗಳನ್ನು ಅದರ ತುಂಡು ತುಂಡುಗಳನ್ನು ಸುತ್ತಿಸಿ, ಮುತ್ತಿನ ಮಂಡವಿಗೆ ಮಂಟಪಗಳನ್ನು ಎಡೆ ಅರಿಯದೆ ಎತ್ತಿಸಿ, ಅಂದರೆ ಎಲ್ಲಿಯೂ ಕೂಡ ಜಾಗ ಇಲ್ಲದ ಹಾಗೆ ಮಾಡಿ ಕಟ್ಟಿಸಿ, ಪೊನ್ನ ಮಾಂಗಾಯ ಗೊಂಚಲುಗಳ ಮುತ್ತಿನ ಬೊಂಬುಗಳನ್ನು ಎಳೆದೆ ಕಟ್ಟಿಸಿ, ಅದಕ್ಕೆ ಪೊನ್ನ ಮಾಂಗಾಯ ಗೊಂಚಲುಗಳು ಅಂದರೆ ಚಿನ್ನದ ಮಾವಿನ ಹಣ್ಣಿನ ಗೊಂಚಲುಗಳನ್ನು ಮತ್ತು ಮುತ್ತಿನ ಬೊಂಬುಗಳನ್ನು ಎಳೆಲೆ ಕಟ್ಟಿಸಿ, ಮುತ್ತಿನ ಬೊಂಬುಗಳು ಅಂದರೆ ಕುಚ್ಚುಗಳನ್ನು ಎಳೆಲೆ ಕಟ್ಟಿಸಿ ಇಳಿಬಿಟ್ಟು, ಮತ್ತವ ಪ್ರಾಸಾದಗಳ ಚೌಪಳಿಗಳ ಮೇಲೆ, ಇನ್ನು ಆ ತೊಟ್ಟಿ ಮನೆಯ ಚೌಪಳಿಗೆ ಅಂದರೆ ತೊಟ್ಟಿ ಮನೆ, ಅದರ ಪ್ರಸಾದದ ಮೇಲೆ ಅದರ ಮೇಲ್ಕಟ್ಟಿನ ಮೇಲೆ ಚೌಪಳಿಗೆಗಳ ಪೊನ್ನ ಪ್ರಾಸಾದಗಳ ಅದರ ಚೌಕಟ್ಟುಗಳ ಚೌಪಳಿಗೆಗಳ ಪೊನ್ನ ಪೊಂಗರಿಗೆಗೆ, ಇನ್ನು ಮತ್ತೆ ತೊಟ್ಟಿ ಮನೆಗಳ ಪೊನ್ನ ಪೊಂಗರಿಗೆಗೆ. ಈ ಪೊಂಗರಿಗೆ ಅಂದರೆ ಅರ್ಥ ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಆ ಚೌಕದ ಮನೆಗೆ ಇರುವಂತಹ ಹೊನ್ನಿನ ಸಾಧನಗಳಿಗೆ ಅವುಗಳು ಸಾಧನಗಳು ಉದ್ದವಾಗಿದ್ದವು, ಬೆಳುಪು ತಾಳ್ದು ಅವು ಬಿಳಿಯಾಗಿದ್ದವು. ಕರ್ಪಿನ ಉಪಾಶ್ರಯ ಎಂಬುದು ಬೆಳುಪು ಮತ್ತು ಅಂದರೆ ಆಧಾರವಾಗಿ ಅದಕ್ಕೆ ಕಪ್ಪು ಮತ್ತು ಬಿಳುಪು ಇವುಗಳು ಉಪಾಶ್ರಯ ಪಡೆದಿದ್ದವು. ಅಂದರೆ ಒಂದಕ್ಕೊಂದು ಹೊಂದಿಕೊಂಡು ಇದ್ದವು. ಅಂದರೆ ಆ ಸ್ವಯಂವರ ಮಂಟಪದಲ್ಲಿ ಆ ನೆಲೆಯ ಚೌಪಳಿಗಳು ಆ ರೀತಿಯ ಸುತ್ತುಮನೆಯ ಮನೆಗಳಲ್ಲಿ ಅದರ ನೆಲೆಗಟ್ಟಿನಲ್ಲಿ ಅಂದರೆ ಅದರ ಉಪ್ಪರಿಗೆಯಲ್ಲಿ ಅದರ ಮೇಲೆ ಬಣ್ಣ ಬಣ್ಣದ ಅಥವಾ ಸುಂದರವಾದ ಪತಾಕೆಗಳನ್ನು ನಿಲ್ಲಿಸಲಾಗಿತ್ತು. ಗುಂಪು ಗುಂಪಾಗಿ ಅವುಗಳನ್ನು ಕಟ್ಟಲಾಗಿತ್ತು. ಅದರ ಜೊತೆಗೆ ಮುತ್ತು, ರತ್ನ, ಹವಳ ಮೊದಲಾದ ತೋರಣಗಳನ್ನು ಕೂಡ ಮಾಡಲಾಗಿತ್ತು. ಮತ್ತು ರೇಷ್ಮೆ ಬಟ್ಟೆಯ ಧ್ವಜಗಳನ್ನು ಕಟ್ಟಿಸಿದ್ರು. ಅದಕ್ಕೆ ಅದರ ಮೇಲೆಲ್ಲ ಹಾಕಿದ್ರು. ಕಂಬಗಳಿಗೆಲ್ಲ ಕಸೂತಿ ಮಾಡಿದ ಚಿನ್ನದ ಜರತಾರಿ ವಸ್ತ್ರಗಳನ್ನು ಸುತ್ತಿದ್ರು. ಜೊತೆಗೆ ಮುತ್ತಿನ ಮಂಟಪಗಳು ಕೂಡ ಅಲ್ಲಲ್ಲಿದ್ದವು. ಆ ಮಂಟಪಗಳಿಗೆ ಅಲ್ಲಲ್ಲಿ ಹೊನ್ನಿನ ಚಿನ್ನದ ಮಾವಿನ ಹಣ್ಣುಗಳನ್ನು ಮತ್ತು ಮುತ್ತಿನ ಕುಚ್ಚುಗಳನ್ನು ಇಳಿಬಿಟ್ಟಿದ್ರು. ಹಾಗೆಯೇ ಆ ಸುತ್ತು ಮನೆಗಳಿಗೆ, ಆ ಚೌಪಡಿಗಳಿಗೆ ಅಂದರೆ ತೊಟ್ಟಿ ಮನೆಗಳಿಗೆ ಅಲ್ಲಿ ಹಾಕಿರುವಂಥ ಚಿನ್ನದ ಅಲಂಕಾರಗಳಿಂದಾಗಿ ಕಪ್ಪು ಮತ್ತು ಬಿಳುಪು ಪರಸ್ಪರ ಹೊಂದಿಕೊಂಡು ಇದ್ದವು. ಇದು ಈ ಪದ್ಯದ ಒಟ್ಟಾರೆ ಅರ್ಥ ಆಗಿದೆ.